ವಿದ್ಯಾರ್ಥಿಗಳು ಪ್ರವಾಸ ಕೈಗೊಂಡ ಸಂದರ್ಭದಲ್ಲಿ ಪ್ರಾಚೀನ ದೇವಾಲಯ ನಾನಾ ಸ್ಮಾರಕ ವೀಕ್ಷಿಸುವುದರಿಂದ ಪ್ರಾಚ್ಯ ಪ್ರಜ್ಞೆ ಬೆಳೆಯಲು ಸಹಕಾರಿದೆ ಎಂದು ಬಿಇಒ ಸುರೇಶ್ ಅವರು ಚಳ್ಳಕೆರೆಯಲ್ಲಿ ಹೇಳಿದರು. ಹೌದು, ಅವರು ನಗರದ ಬಿಇಒ ಕಚೇರಿ ಸಭಾಂಗಣದಲ್ಲಿ ಪ್ರಾಚ್ಯವಸ್ತು ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಶ್ರಯದಲ್ಲಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಪ್ರಾಚ್ಯ ಪ್ರಜ್ಞೆ ಕುರಿತಾದ ಭಾಷಣ, ಪ್ರಬಂಧ, ಚಿತ್ರಕಲೆ ಮತ್ತು ರಸಪ್ರಶ್ನೆ ಸ್ಪರ್ಧೆಗಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಪಾಲಯ್ಯ, ರವಿಶಂಕರ್, ಶಿವಮೂರ್ತಿ, ರೂಪಾ ಪಾವನ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮೌನೇಶ್ ಆಚಾರ್, NKSTV4, Challakere.
ಇತಿಹಾಸದ ಬಗ್ಗೆ ಒಂದು ಹೆಮ್ಮೆ ಮೂಡುವಂಥದ್ದು ಹಾಗೂ ಅದು ಸಾಕಷ್ಟು ಪ್ರೇರಣೆಯನ್ನ ಮಕ್ಕಳಲ್ಲಿ ಮೂಡಿಸುತ್ತೆ ಅಂತಕ್ಕಂಥದ್ದು. ಹಾಗೆ ಹಲವಾರು ವಿಷಯಗಳು ವಿದ್ಯಾರ್ಥಿಗಳು ಇದನ್ನ ಅಂದ್ರೆ ನಾವು ಸ್ಟಡಿ ಅಂದ್ರೆ ನಾವು ಎಜುಕೇಶನ್ ಪರ್ಪಸ್ಗೆ ಮಕ್ಕಳು ಓದುವಾಗ ಬರೀ ಕ್ವಶನ್ಸ್ ಅಷ್ಟೇ ಫೋಕಸ್ ಮಾಡ್ತಾರೆ. ಸೊ ಇಲ್ಲಿ ಒಂದು ವಿಷಯದ ಅದರಲ್ಲೂ ಪ್ರಾಚ್ಯ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಡೀಪ್ ಸ್ಟಡಿ ಮಾಡೋದ್ರಿಂದ ಅವ್ರಿಗೆ ಅದ್ರ ಮೇಲೆ ಸಾಕಷ್ಟು ಜ್ಞಾನ ಅನ್ನೋದು ಬೆಳೆಯುತ್ತೆ ಮತ್ತು ಅದ್ರ ಬಗ್ಗೆ ಸಂಶೋಧನೆ ಮಾಡುವಂತಹ ಮನೋಭಾವನೆಯನ್ನು ಕೂಡ ವಿದ್ಯಾರ್ಥಿಗಳು ಬೆಳೆಸಿಕೊಳ್ಳುವಲ್ಲಿ ಇದು ಒಂದು ರೀತಿ ಪ್ರೇರಣೆ ಆಗಿರ್ತಕ್ಕಂತಹ ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ.
ನೋಡಿದಾರ ಯಾವುದೇ ಒಂದು ಟೂರಿಸಂ ಕರ್ಕೊಂಡೋದಾಗ ನೀವೇನ್ ಮಾಡ್ತೀರಾ? ಕಲ್ಲಲ್ಲೋ ಬಂಡೆ ಮೇಲೆ ಎಲ್ಲೋ ಒಂದ್ ಕಡೆ ಕೆತ್ತಕ್ ಶುರು ಮಾಡ್ತೀರಾ. ಬಟ್ ನೀವಲ್ಲಿ ಅರ್ಥ ಮಾಡ್ಕೊಳ್ಳೋದ ಇದು ತುಂಬಾ ಕಷ್ಟಪಟ್ಟು ಮಾಡಿರುವಂತ ಕಲಾಕೃತಿಗಳು ಅಂತ. ನಾನು ಒಂದಿಲ್ಲಿ ಸಣ್ಣದೊಂದು ಎಕ್ಸಾಂಪಲ್ ಕೊಡ್ತೀನಿ. ಇದನ್ನ ನಾವೇ ಬಂದು ಮಾಡಿದ್ವಿ, ಅಂದ್ರೆ ನಾವೇ ಆರ್ಟಿಸ್ಟ್ಗಳು 12 ಜನ ಸೇರ್ಕೊಂಡು ಈ ಒಂದು ಪೇಂಟಿಂಗ್ಸ್ ಇದನ್ನೆಲ್ಲ ಮಾಡಿದ್ವಿ. ಈಗ ಅದ್ರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸಂತೋಷ ಪಟ್ಕೊಂಡು ಯಾವ್ದೋ ಒಂದ್ ಪಾಪ ಕಾರ್ಯಕ್ರಮ ಇದೆ, ಅರ್ಜೆಂಟ್ ಇರುತ್ತೆ, ಒಂದ್ ಲೇಬಲ್ ಅಟ್ಟಾಕಿ ಹೋಗ್ಬಿಡ್ತಾರೆ. ಅದೇನಾಗುತ್ತೆ ಅಂತಂದ್ರೆ ಆ ಕಲಾವಿದನ ಒಂದು ಶ್ರಮಕ್ಕೆ ನೀರೆರ್ಸ್ದಂಗೆ, ತಣ್ಣೀರ್ ಎರ್ಸ್ದಂಗೆ ಆಗುತ್ತೆ, ತುಂಬಾ ನೋವಾಗುತ್ತೆ. ನಾನು ಆರ್ಟಿಸ್ಟ್ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ನೀವು ಹಾಗೆ ಮಕ್ಳೇ, ಅದು ತುಂಬಾ ಕಷ್ಟಪಟ್ಟು ಮಾಡುವಂಥದ್ದು. ನಾವಿವತ್ತು ಸಿಮೆಂಟು ಇದನ್ನ ಹಾಕಿ ಕಟ್ತಾ ಇರೋಂಥ ಮನೆಗಳ 50 ವರ್ಷ ಬಾಳಲ್ಲ. ಆದ್ರೆ ಅವರು ಕಲ್ಲಿನಲ್ಲಿ ಅವರ ಒಂದು ಜಾಮೆಟ್ರಿಕಲ್ ಮತ್ತೆ ಅವರ ಇಂಜಿನಿಯರಿಂಗ್, ಇವತ್ತಿನ ಇಂಜಿನಿಯರ್ಗಳ ಕೈಲಿ ಮಾಡಕ್ಕಾಗ್ತಾ ಇಲ್ಲ, ಬ್ರಿಡ್ಜ್ಗಳಾಗೆ ಬಿದ್ದು ಹೋಗ್ತಾ ಇರುತ್ತೆ. ಬಟ್ ಅವ್ರು ಮಾಡಿರುವಂತ ಕಲ್ಲಿನ ದೊಡ್ಡ ದೊಡ್ಡ ಕೋಟೆಗಳಾಗಿರ್ಬೋದು, ನೀವು ಹೋಗ್ ನೋಡ್ರಿ ಹಂಪಿಯಲ್ಲಿ ಕಲ್ಲಿನ ರಥ ಆಗಿರ್ಬೋದು, ಅವೆಲ್ಲ ಇವತ್ತವರೆಗೂ ಫಿಕ್ಸೆಬಲ್, ಏನು ನೀವು ನಟ್ಟು ಬೋಲ್ಟ್ ಹಾಕಿಲ್ಲ, ಫಿಕ್ಸ್ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ನಾವಿದ್ವಿ, ಪ್ರಾಚ್ಯ ಕಾರ್ಯಕ್ರಮ ನಾವೇನೆ ಅಲ್ಲಿ ಫಿಕ್ಸಿಂಗ್ ಮೆಥಡ್ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಹೇಳ್ಕೊಟ್ಟಿದ್ರು. ಬಹಳ ತುಂಬಾ ಅದ್ಭುತವಾದಂತಹ ಆರ್ಕಿಟೆಕ್ಚರ್ಗಳು ಅವೆಲ್ಲ, ಅವುಗಳನ್ನ ನಾವು ಸಂರಕ್ಷಿಸಲೇಬೇಕು, ಮುಂದಿನ ಪೀಳಿಗೆಗೆ ನಾವು ತೋರಿಸ್ಲೇಬೇಕು. ಇನ್ನೊಂದು ಏನಪ್ಪಾ ಇದ್ರಲ್ಲಿ ಲಾಭ ನಮ್ಮ ಕರ್ನಾಟಕಕ್ಕೆ ಆಗಿರ್ಲಿ ನಮ್ಮ ದೇಶಕ್ಕೆ ಆಗಿರ್ಲಿ ಏನ್ ಲಾಭ ಅಂದ್ರೆ, ಟೂರಿಸಂ ನಲ್ಲಿ ನಮ್ಮ ಇಂಡಿಯಾಗ್ ಬರೋಷ್ಟು ಬೇರೆ ಎಲ್ಲೂ ಪ್ರೇಕ್ಷಕರು ಅದನ್ನ ನೋಡಕ್ಕೆ ಹೋಗೋದೇ ಇಲ್ಲ, ಇಂಡಿಯಾಗೆ ಧಾವಿಸ್ತಾರೆ ಎಲ್ಲರೂ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಅಷ್ಟು ತುಂಬಿಕೊಂಡಿರುವಂತ ಸಂಸ್ಕೃತಿ ಇದೆ. ಮತ್ತೆ ನಮ್ಮ ಎಲ್ಲಾ ಕಲ್ಲಿನಲ್ಲಿ ಕಟ್ಟಿರೋದ್ರಿಂದ ಎಲ್ಲಾ ನಮ್ಮ ಪುರಾತತ್ವದ ಎಲ್ಲಾ ಐಹೊಳೆ, ಬೇಲೂರು, ಪಟ್ಟದಕಲ್ಲು ಇವನ್ನ ನೋಡ್ಲಿಕ್ಕೆ ಬರ್ತಾರೆ. ತಾಜ್ ಮಹಲ್ ಅಂತದ್ದು ನೀವು ಅದನ್ನ ಅಚ್ಚರಿ ಮೂಡಿಸ್ತಾರೆ. ಇವತ್ತು ಯಾವ ಇಂಜಿನಿಯರ್ ಕೈಲೂ ಮಾಡಕ್ ಆಗ್ತಾ ಇಲ್ಲ ಅವಾಗಿನ ಆರ್ಕಿಟೆಕ್ಚರ್ ಇದನ್ನ. ಏನ ಇದು ಉಳಿಸ್ಕೊಂಡು ಹೋದ್ವಿ ಅಂದ್ರೆ ಏನ್ ಟೂರಿಸಂ ಇಲಾಖೆಗೆ ದುಡ್ಡು ಬರ್ತಾ ಇದೆಯಲ್ಲ, ಆ ದುಡ್ಡಿನಿಂದ ತುಂಬಾ ಕಡೆ ನಮ್ಗೆ ಕನ್ಸ್ಟ್ರಕ್ಷನ್ ಹೆಲ್ಪ್ ಆಗುತ್ತೆ. ಮುಂದಿನ ನಮ್ಮ ರೋಡ್ಗಳಿಗಾಗಿರ್ಬೋದು, ನಮ್ಮ ಚಿಲ್ಡ್ರನ್ಸ್ಗೆ ಸ್ಕೂಲ್ಗೆ ಫಂಡ್ಗಳಾಗಿರ್ಬೋದು, ಇದನ್ನೆಲ್ಲ ಕೊಟ್ಟೆ ಕೊಡ್ತಾರೆ. ಅದ್ರಲ್ಲಿ ಆ ಅಮೌಂಟ್ ಅಲ್ಲಿ ಇವತ್ತಿಗೂ ಅದು ಕೊಡ್ತಾ ಇದ್ದಾರೆ.
ಅಲ್ಲಿ ನಮ್ಮ ಸ್ಥಳೀಯವಾಗಿರುವಂತ ಒಂದಷ್ಟು ಏನು ಐತಿಹಾಸಿಕ ಸ್ಮಾರಕಗಳಿರ್ಬಹುದು ಅಥವಾ ಶಾಸನಗಳಿರ್ಬೋದು ಅಥವಾ ಐತಿಹ್ಯಗಳೇನಿದಾವೆ ಅವುಗಳನ್ನ ನಾವು ಯಾವ ರೀತಿಯಲ್ಲಿ ಸಂರಕ್ಷಣೆ ಮಾಡಬಹುದು ಅನ್ನುವಂತ ಒಂದು ಅವೇರ್ನೆಸ್ ಅನ್ನ, ಜಾಗೃತಿಯನ್ನ ಮೂಡಿಸುವಂತ ಕಾರಣಕ್ಕೋಸ್ಕರ ಈ ಸ್ಪರ್ಧೆಗಳನ್ನ ಏರ್ಪಡಿಸ್ತಾ ಇರುವಂತದ್ದು. ನೋಡಿ, ನೀವೆಲ್ಲ ಟೆಕ್ಸ್ಟ್ ಬುಕ್ ಗಳಲ್ಲಿ ಓದ್ತೀರಾ, ಸೊ ಹೇಗೆ ಶಾಸನಗಳನ್ನ ಸಂರಕ್ಷಣೆ ಮಾಡಬಹುದು ಅನ್ನುವಂಥದ್ದನ್ನ. ಆಮೇಲೆ ನಮ್ಮ ಐತಿಹಾಸಿಕ ಸ್ಮಾರಕಗಳನ್ನ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಒಂದು ಮೂಲಭೂತ ಕರ್ತವ್ಯ ಅನ್ನುವಂಥದ್ದನ್ನ ನಾವು ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ನಾವು ತಿಳ್ಕೊಳ್ತೀವಿ. ಬಟ್ ಆದ್ರೆ ಅದನ್ನ ಪ್ರಾಕ್ಟಿಕಲ್ ಆಗಿ ನಾವು ಅದರ ಅರಿವು ನಮಗೆ ಬೇಕಾಗುತ್ತೆ. ಸೊ ಈ ರೀತಿಯ ಸ್ಪರ್ಧೆ.
ಇಲ್ಲಿನ ನಮ್ಮ ಸಂಸ್ಕೃತಿ, ಪರಂಪರೆ, ಇತಿಹಾಸ ಹಾಗೂ ಅದರ ಒಂದು ಏನು ಮಹತ್ವ ಸಾರುವಂತಹ ಸ್ಮಾರಕಗಳಿರ್ಬೋದು, ಶಾಸನಗಳಿರ್ಬೋದು, ಶಾಸನಗಳಲ್ಲಿ ಓಲೆಗರಿಗಳಿರ್ಬೋದು, ತಾಳೆಗರಿಗಳಿರ್ಬೋದು, ತಾಮ್ರದ ಶಾಸನಗಳಿರ್ಬೋದು, ಶಿಲಾ ಶಾಸನಗಳಿರ್ಬೋದು, ಅದೇ ರೀತಿ ದೇವಾಲಯಗಳಿರ್ಬೋದು, ಹಾಗೆ ಅರಮನೆಗಳಿರ್ಬಹುದು. ಒಂದು ಯಾವುದಾದರೂ ಆ ಕಾಲದಲ್ಲಿ ನಿರ್ಮಿತವಾದಂತಹ ನೀರಾವರಿ ಸಂಬಂಧಿತವಾದ ಕೃಷಿ ಚಟುವಟಿಕೆಗೆ ಪೂರಕವಾದಂತಹ ಒಂದು ಆ ವೀರಗಲ್ಲುಗಳು, ಮಾಸ್ತಿಗಲ್ಲುಗಳು ಎಲ್ಲವೂ ಈ ನಮ್ಮ ಇತಿಹಾಸವನ್ನ ಸಾರ್ತವೆ. ಇವು ಯಾವ ಕಾಲಕ್ಕೆ ಸಂಬಂಧಿಸಿದಂತಹ ಕುರುಹುಗಳು ಅಥವಾ ಆ ಒಂದು ವಸ್ತುಗಳು, ಆ ಕಾಲದಲ್ಲಿ ಈ ಸಂಸ್ಕೃತಿ ಯಾವ ರೀತಿಯಾಗಿತ್ತು, ಆ ಕಾಲದಲ್ಲಿ ಬಳಕೆಯಾಗಿದ್ದಂತಹ ಭಾಷೆ ಯಾವ ರೀತಿ ಇತ್ತು, ಸಾಮಾಜಿಕ, ರಾಜಕೀಯ ಮತ್ತು ಐತಿಹಾಸಿಕವಾದಂತಹ ಸ್ವರೂಪ, ರಚನೆ, ಅಲ್ಲಿರ್ತಕ್ಕಂತಹ ವಾತಾವರಣ ಹೇಗಿತ್ತು ಅನ್ನುವಂತಹ ಒಂದು ಸಣ್ಣ ಒಂದು ಕಲ್ಲಿನಲ್ಲೇ ಅದರ ಒಂದು ಚಿತ್ರ ಅಥವಾ ಅದರ ಒಂದು ಆಕೃತಿ ವಿಗ್ರಹದ ಮೂಲಕನೇ ಆ ಕಾಲದ ಒಂದು ಸಂಸ್ಕೃತಿಯನ್ನ ತಿಳಿದುಕೊಳ್ಳುವಂತಹ ಆ ಒಂದು ಮಹತ್ವ, ಆ ಒಂದು ಸಂದೇಶವನ್ನ ಅದು ಸಾರುತ್ತೆ. ಅದನ್ನ ನಾವು ಅರಿತುಕೊಂಡು ಅದನ್ನು ಉಳಿಸುವಂತಹ ಪ್ರಯತ್ನವನ್ನ ಸಂರಕ್ಷಣೆ ಮಾಡುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಈಗಾಗಲೇ ನಮ್ಮ ಶ್ರೀಮೂರ್ತಿಯವರು ಮಾತಾಡ್ತಾ ಹೇಳಿದ್ರು, ಇವತ್ತು ಒಂದು